ನಿನ್ನೆ Zee Kannada News ಒಂದು ವಿಡಿಯೋವನ್ನ ಬ್ರೇಕ್ ಮಾಡಿತ್ತು. ನಟ ದರ್ಶನ್ ಜೈಲಿನಲ್ಲೇ ಕೂತ್ಕೊಂಡು ವಿಡಿಯೋ ಕಾಲ್ನಲ್ಲಿ ಒಬ್ಬನ ಜೊತೆ ಮಾತನಾಡಿದ್ರು. ಆತನ ಹೆಸರು ಸತ್ಯ ಅಂತ. ಆ ಸತ್ಯನನ್ನ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬ್ಯಾಡರಹಳ್ಳಿ ಪೊಲೀಸರು ಈ ಸತ್ಯನನ್ನ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಜೈಲಿಂದ ದರ್ಶನ್ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ರು. ದರ್ಶನ್ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದಂತಹ ಸತ್ಯ ಏನಿದ್ದಾನೆ ಆತನನ್ನ ಈಗ ಖಾಕಿ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಬೆಂಗಳೂರಿನ ಬ್ಯಾಡರಹಳ್ಳಿ ಪೊಲೀಸರು ಈತನ ಹುಡುಕಾಡಿದ್ರು, ಆದರೆ ಈತ ಸಿಕ್ಕಿರ್ಲಿಲ್ಲ. ಆತನ ಮನೆ ಬಳಿ ಕೂಡ ಹೋಗಿದ್ರು, ಆ ಸಂದರ್ಭದಲ್ಲಿ ಆತ ಪತ್ತೆ ಆಗಿರ್ಲಿಲ್ಲ. ಆದರೆ ಆತನೇ ಇವತ್ತು ಸಂಜೆ ಪೊಲೀಸರಿಗೆ ಶರಣಾಗಿದ್ದಾನೆ. ಸದ್ಯಕ್ಕೆ ಈ ಒಂದು ವಿಡಿಯೋ ಏನಿದೆ, ಈ ಒಂದು ವಿಡಿಯೋ ಮತ್ತು ನಿನ್ನೆ ವೈರಲ್ ಆದಂತಹ ಫೋಟೋ ಆಧಾರದ ಮೇಲೆ ಈಗಾಗಲೇ ಹಲವರ ತಲೆದಂಡ ಕೂಡ ಆಗಿದೆ. ಜೈಲಿನಲ್ಲಿ ಐಷಾರಾಮಿ ಜೀವನವನ್ನ ನಟ ದರ್ಶನ್ ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳು ಕೂಡ ಸಿಕ್ಕಿದ್ವು. ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ, ಇನ್ನೂ ಅನೇಕರ ಜೊತೆ ಈ ಫ್ರೇಮಲ್ಲಿ ಕಾಣ್ತಾ ಇರುವಂತಹ ಧರ್ಮ ಏನಿದ್ದಾನೆ ಈತನು ಕೂಡ ಕೊಲೆ ಕೇಸ್ನಲ್ಲಿ ಅಂಧರಾಗಿರುವಂತಹ ರೌಡಿ ಶೀಟರ್. ಈತನ ಜೊತೆನೂ ಕೂಡ ನಿಕಟವಾದಂತಹ ಸಂಪರ್ಕವನ್ನ ದರ್ಶನ್ ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಆ ಫೋಟೋಗಳು ವಿಡಿಯೋಗಳು ಅಷ್ಟರ ಮಟ್ಟಿಗೆ ಇದೆ. ಈ ಸತ್ಯ ಏನಿದ್ದಾನೆ ಈತನು ಕೂಡ ಒಂದು 307 ಕೇಸ್ ಮಾಡಿರ್ತಾನೆ. ಆಫ್ ಮರ್ಡರ್ ಕೇಸ್ನಲ್ಲಿ ಜೈಲಿಗೆ ಹೋಗಿರ್ತಾನೆ. ಅದಾದ ಮೇಲೆ ಜೈಲಿಂದ ರಿಲೀಸ್ ಆಗಿರ್ತಾನೆ ಬೇಲ್ ಮೇಲೆ. ಧರ್ಮನಿಗೆ ಈತ ವಿಡಿಯೋ ಕಾಲನ್ನು ಮಾಡಿರ್ತಾನೆ ಇನ್ಸ್ಟಾಗ್ರಾಮ್ ಮುಖಾಂತರವಾಗಿ. ಆ ಸಂದರ್ಭದಲ್ಲಿ ಧರ್ಮ ದರ್ಶನ್ ಇರುವಂತಹ ಬ್ಯಾರಕ್ ಪಕ್ಕದಲ್ಲೇ ಇರ್ತಾನೆ. ಇರೋ ದರ್ಶನ್ ಇದ್ದಾರೆ, ಫೋನ್ ಕೊಡ್ತೀನಿ ಅಂತ ಹೇಳಿ ದರ್ಶನ್ ಅವ್ರನ್ನ ತೋರಿಸ್ತಾನೆ. ಆ ಸಂದರ್ಭದಲ್ಲಿ ಏನಪ್ಪ ಚಿನ್ನ ಚೆನ್ನಾಗಿದೆಯಾ, ನಾನು ಸೂಪರ್ ಆಗಿದ್ದೀನಿ ಅಂತ ದರ್ಶನ್ ಕೂಡ ಮಾತನಾಡಿರುವಂಥದ್ದು. ಅದಕ್ಕೆ ಸತ್ಯನ ರಿಯಾಕ್ಷನ್ ಕೂಡ ಇದೆ, ನೋಡ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ. ಅದೇ ರೀತಿಯಾಗಿ ಈತ ಇದೇ ಒಂದು ವಿಡಿಯೋವನ್ನ ಇಟ್ಕೊಂಡು ಫುಲ್ ಬಿಲ್ಡಪ್ ಕೊಟ್ಟಿರ್ತಾನೆ. ಕಲಾಸಿಪಾಳ್ಯ ಹುಡುಗರಿಗೂ ಕೂಡ ಈ ಒಂದು ವಿಡಿಯೋವನ್ನ ಕಳಿಸ್ಕೊಟ್ಟಿರ್ತಾನೆ. ಅದೇ ರೀತಿಯಾಗಿ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಈ ವಿಡಿಯೋವನ್ನ ವೈರಲ್ ಮಾಡಿ ನನಗೆ ದರ್ಶನ್ ಸಿಕ್ಕಾಪಟ್ಟೆ ಕ್ಲೋಸ್ ಇದ್ದಾರೆ, ಜೈಲಿನಲ್ಲಿದ್ದರೂ ಕೂಡ ನನ್ನ ಜೊತೆ ಮಾತನಾಡಿದ್ದಾರೆ ಅಂತ ಫುಲ್ ಬಿಲ್ಡಪ್ ಕೊಟ್ಟಿರ್ತಾನೆ. ಸದ್ಯಕ್ಕೆ ಈ ಒಂದು ವಿಡಿಯೋ ಏನು ವೈರಲ್ ಆಯ್ತಲ್ಲ, ಸತ್ಯನಿಗಾಗಿ ಹುಡುಕಾಟವನ್ನು ಕೂಡ ನಡೆಸಿದ್ರು. ಮಾಜಿ ರೌಡಿ ಶೀಟರ್ ಜಾನಿ ಅಲಿಯಾಸ್ ಜನಾರ್ದನ್ ಅವರ ಮಗ ಈತ. ಈತನನ್ನು ಈಗ ವಶಕ್ಕೆ ಪಡೆದುಕೊಂಡು ಹಿರಿಯ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ಯಾಕಪ್ಪ ನೀನು ಧರ್ಮನಿಗೆ ವಿಡಿಯೋ ಕಾಲ್ ಮಾಡಿದ್ದೆ, ಆತನಿಗೂ ನಿನಗೂ ಎಷ್ಟು ವರ್ಷದಿಂದ ಪರಿಚಯ, ಜೈಲಲ್ಲಿ ಏನಾದರೂ ಯಾರಿಗಾದರೂ ಸ್ಕೆಚ್ ಹಾಕಿದ್ದೀರಾ ಹೇಗೆ, ದರ್ಶನ್ ಏನಂತ ಮಾತನಾಡಿದ್ರು, ಯಾವ ಉದ್ದೇಶದಿಂದ ಕಾಲ್ ಮಾಡಿದ್ದೆ, ಎಷ್ಟೊತ್ತಿಗೆ ಕಾಲ್ ಮಾಡಿದ್ದೆ, ಯಾರ್ಯಾರ ಜೊತೆ ಮತ್ತೆ ಮಾತನಾಡ್ತೀಯ ನೀನು ಡೈಲಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಹಿರಿಯ ಅಧಿಕಾರಿಗಳು ಈಗ ಕೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಇನ್ನೂ ಸರಿಯಾದಂತಹ ಉತ್ತರಗಳು ಬಂದಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಒಟ್ಟಾರೆ ಈತನಿಗಾಗಿ ಅವ್ರ ಮನೆ ಬಳಿ ಹೋಗಿದ್ರು ಬ್ಯಾಡರಹಳ್ಳಿ ಪೊಲೀಸರು, ಆದರೆ ಸಿಕ್ಕಿರಲಿಲ್ಲ ಈತ. ಸದ್ಯಕ್ಕೆ ಈ ಸತ್ಯ ಆತನೇ ಹೋಗಿ ಬ್ಯಾಡರಹಳ್ಳಿ ಪೊಲೀಸರಿಗೆ ಶರಣಾಗಿದ್ದಾನೆ.
ಈ ಹಿನ್ನೆಲೆಯಲ್ಲಿ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ಇನ್ನು ಈ ಧರ್ಮ ಏನಿದಾನಲ್ಲ, ಈ ಧರ್ಮ ಕೂಡ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾನೆ ಮತ್ತು ಬೇರೆ ಬೇರೆಯವರು. ಇವತ್ತು ದರ್ಶನ್ ವೆಹಿಕಲ್ ಬೆಡ್ ಮೇಲೆ ಕೂತ್ಕೊಂಡಂತಹ ಒಂದು ವಿಡಿಯೋ ಫೋಟೋ ಕೂಡ ವೈರಲ್ ಆಗಿತ್ತು. ಆ ಫೋಟೋದಲ್ಲೂ ಕೂಡ ನಟ ದರ್ಶನ್ಗೆ ಮೊಬೈಲ್ ತೋರಿಸುವಂತಹ ಕೆಲಸವನ್ನ ಮತ್ತೊಬ್ಬ ಖೈದಿ ಮಾಡಿರುವಂಥದ್ದು. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಿರಂತರವಾಗಿ ಮೊಬೈಲ್ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಕೈದಿಗಳು ಮೊಬೈಲ್ ಯೂಸ್ ಮಾಡ್ತಾರೆ, ವಿಡಿಯೋ ಕಾಲ್ನಲ್ಲೂ ಇರ್ತಾರೆ, ವಾಟ್ಸಪ್ ಚಾಟ್ನಲ್ಲೂ ಇರ್ತಾರೆ, ನಿರಂತರವಾಗಿ ತಮಗೆ ಬೇಕಾದಂಥವರ ಜೊತೆ ಸಂಪರ್ಕದಲ್ಲಿರ್ತಾರೆ ಅನ್ನೋದು ಕೂಡ ಕನ್ಫರ್ಮ್ ಆಗ್ತಾ ಇರುವಂಥದ್ದು. ಸದ್ಯಕ್ಕೆ ಹಿರಿಯ ಅಧಿಕಾರಿಗಳು, ಹೋಮ್ ಮಿನಿಸ್ಟ್ರು ಎಲ್ಲರೂ ಕೂಡ ಭೇಟಿ ಕೊಟ್ಟಿದ್ದಾರೆ. 9 ಜನ ಸಸ್ಪೆಂಡ್ ಆಗಿದ್ದಾರೆ. ಮುಂದೆ ಯಾರಿಗೆಲ್ಲ ಕ್ಲಾಸ್ ತಗೊಳ್ತಾರೆ ಗೃಹ ಸಚಿವರು ಮತ್ತು ಹಿರಿಯ ಅಧಿಕಾರಿಗಳು ಅನ್ನೋದನ್ನು ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.